ನಮಸ್ಕಾರ ಸ್ನೇಹಿತರೆ, ವಿಡಿಯೋಗೆ ಸ್ವಾಗತ. ಅಬುಧಾಬಿಯ ಮೊದಲ ಹಿಂದೂ ದೇವಾಲಯ ಪ್ರಧಾನಿ ಮೋದಿ ಉದ್ಘಾಟಿಸಲಿದ್ದಾರೆ. ಫೆಬ್ರವರಿ ಹದಿನಾಲ್ಕು ಅಂದರೆ ನಾಳೆ ಪ್ರಧಾನಿ ಮೋದಿ ಅವರು ಅಬುಧಾಬಿಯ ಮೊದಲ ಹಿಂದೂ ದೇವಾಲಯವನ್ನು ಉದ್ಘಾಟಿಸಲಿದ್ದಾರೆ. ಅಷ್ಟಕ್ಕೂ ಈ ದೇವಾಲಯದ ವಿಶೇಷತೆ ಏನು ಎಂಬುದನ್ನು ಹೇಳ್ತೀನಿ ಬನ್ನಿ. ಜಗತ್ತಿನ ಅನೇಕ ದೇಶಗಳು ಭವ್ಯವಾದ ಹಿಂದೂ ದೇವಾಲಯಗಳನ್ನು ನಿರ್ಮಿಸುತ್ತಿವೆ. ಅವುಗಳಲ್ಲಿ ಪ್ರಸ್ತುತ ಅಬುಧಾಬಿಯ ದೇವಾಲಯವೂ ಒಂದು. ಈ ದೇಶದ ಮೊದಲ ಹಿಂದೂ ದೇವಾಲಯವಾಗಿದ್ದು, ಇದರ ಉದ್ಘಾಟನೆಗೆ ಭಾರತದ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರನ್ನು ಆಹ್ವಾನಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯು ಮಂಗಳವಾರದಿಂದ ಅಂದರೆ ಇಂದಿನಿಂದ ಎರಡು ದಿನಗಳ ಭೇಟಿಗಾಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ ತೆರಳಲಿದ್ದು, ಈ ಭೇಟಿಯ ಸಮಯದಲ್ಲಿ ಅವರು ಅಬುಧಾಬಿಯ ಮೊದಲ ಹಿಂದೂ ದೇವಾಲಯವನ್ನು ಉದ್ಘಾಟಿಸಲಿದ್ದಾರೆ. ಈ ದೇವಾಲಯವು ಬೋಚ್ಸನ್ ವಾಸಿ ಅಕ್ಷರ್ ಪುರುಷೋತ್ತಮ್ ಸ್ವಾಮಿ ನಾರಾಯಣ ದೇವಾಲಯವಾಗಿದ್ದು, ಮೋದಿಯವರು ಎರಡು ಸಾವಿರದ ಹದಿನೈದರಿಂದ ಯು ಎ ಇಗೆ ಏಳನೇ ಬಾರಿ ಭೇಟಿ ನೀಡುತ್ತಿದ್ದಾರೆ. ಅಬುಧಾಬಿಯ ಬಿ ಎ ಪಿ ಎಸ್ ದೇವಸ್ಥಾನವನ್ನು ಪ್ರಧಾನಿ ಮೋದಿಯವರು ಉದ್ಘಾಟಿಸಲಿದ್ದಾರೆ. ಈ ದೇವಾಲಯವು ಭಕ್ತರಿಗೆ ಮಾರ್ಚ್ ಒಂದರಿಂದ ಬಾಗಿಲು ತೆರೆಯುತ್ತದೆ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ಈ ದೇವಾಲಯದ ವಿಶೇಷತೆಯನ್ನು ನೋಡುವುದಾದರೆ, ದೇವಾಲಯದ ಸಂಕೀರ್ಣವು ಸಂದರ್ಶಕರ ಕೇಂದ್ರ, ಪ್ರದರ್ಶನಗಳು, ಪ್ರಾರ್ಥನೆಯನ್ನು ಒಳಗೊಂಡ ಸ್ಥಳಗಳು, ಸಭಾಂಗಣಗಳು, ಕಲಿಕೆಯ ಪ್ರದೇಶಗಳು, ಮಕ್ಕಳು ಮತ್ತು ಯುವಕರಿಗೆ ಕ್ರೀಡಾ ಸೌಲಭ್ಯಗಳು, ಆಹಾರ, ನ್ಯಾಯಾಲಯ, ಸುಂದರ ಉದ್ಯಾನವನಗಳು, ಪುಸ್ತಕ ಮತ್ತು ಉಡುಗೊರೆ ಅಂಗಡಿ ಜೊತೆಗೆ ಹಲವಾರು ಇತರ ಸೌಕರ್ಯಗಳನ್ನು ಸಹ ಇಲ್ಲಿ ಒದಗಿಸಲಾಗಿದೆ. ಅಷ್ಟೇ ಅಲ್ಲದೆ ಈ ದೇವಾಲಯವು ಹಿಂದೂ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ಅನ್ವೇಷಿಸಲು, ಸಂಶೋಧನೆಗಳನ್ನು ಕೈಗೊಳ್ಳಲು ಎಲ್ಲ ಧರ್ಮದ ಜನರಿಗೆ ಮುಕ್ತವಾದ ಅವಕಾಶ ಕಲ್ಪಿಸಿಕೊಡಲಾಗುತ್ತದೆ ಎಂದು ಬಿ ಎ ಪಿ ಎಸ್ ಟ್ರಸ್ಟ್ ಮೂಲಗಳು ತಿಳಿಸಿವೆ. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಧಾನಿ ಮೋದಿಯವರ ಯು ಎ ಇ ಭೇಟಿಯ ಸಂದರ್ಭದಲ್ಲಿ ಅಬುಧಾಬಿಯಲ್ಲಿ ಬಿ ಎ ಪಿ ಎಸ್ ಹಿಂದೂ ಮಂದಿರವನ್ನು ಅಧಿಕೃತವಾಗಿ ಘೋಷಿಸಲಾಯಿತು. ಇನ್ನು ದೇವಾಲಯದ ರಚನೆ ಬಗ್ಗೆ ಹೇಳುವುದಾದರೆ, ದೇವಾಲಯವು ಏಳು ಶಿಖರಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ಶಿಖರವು ಯು ಎ ಇಯ ಎಮರೈಟ್ಸ್ ಅನ್ನು ಪ್ರತಿನಿಧಿಸುತ್ತದೆ ಮತ್ತು ಭಾರತದ ಗಂಗಾ ನದಿಯ ಘಾಟ್ಗಳನ್ನು ಹೋಲುವ ಆಂಪಿಥಿಯೇಟರ್ ಮತ್ತು ಭಾರತದಲ್ಲಿ ಗಂಗಾ ಮತ್ತು ಯಮುನಾ ನದಿಗಳನ್ನು ಪ್ರತಿನಿಧಿಸುವ ಅಂಶಗಳನ್ನು ಸಹ ಒಳಗೊಂಡಿದೆ. ಇನ್ನು ಎರಡು ಸಾವಿರದ ಹದಿನೈದರಲ್ಲಿ ಯು ಎ ಇ ಸರ್ಕಾರವು ಹಿಂದೂ ಮಂದಿರಕ್ಕಾಗಿ ಭೂಮಿಯನ್ನು ಮಂಜೂರು ಮಾಡಿತ್ತು. ಅನೇಕ ವರ್ಷಗಳ ಕಠಿಣ ಪರಿಶ್ರಮದ ನಂತರ ಅಬುದಾಬಿ ದುಬೈ ಹೆದ್ದಾರಿಯ ಬಳಿ ಅಬುದಾಬಿ ಸ್ವಿಹಾನ್ ಅಲ್ ಐನ್ ರಸ್ತೆಗೆ ಸಮೀಪದಲ್ಲಿರುವ ಅಬು ಮುರೇಕಾ ಅಲ್ ರಹಬಾ ಪ್ರದೇಶದಲ್ಲಿ ಯು ಎ ಇ ಸರ್ಕಾರ ದೇವಾಲಯಕ್ಕಾಗಿ ಭೂಮಿಯನ್ನು ನೀಡಿದೆ.
ಇನ್ನು ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಹೇಳುವುದಾದರೆ, ದೇವಾಲಯವನ್ನು ಪ್ರಾಚೀನ ಹಿಂದೂ ಶಿಲ್ಪಶಾಸ್ತ್ರದ ಪ್ರಕಾರ ನಿರ್ಮಿಸಲಾಗಿದೆ. ಹೊರಭಾಗವು ರಾಜಸ್ಥಾನದ ಗುಲಾಬಿ ಮರಳುಗಲ್ಲುಗಳನ್ನು ಹೊಂದಿದ್ದು, ಒಳಭಾಗವು ಬಿಳಿ ಅಮೃತಶಿಲೆಯಿಂದ ಕಂಗೊಳಿಸುತ್ತಿದೆ. ಭಾರತದ ಗುಜರಾತ್ ಮತ್ತು ರಾಜಸ್ಥಾನದ ಎರಡು ಸಾವಿರಕ್ಕೂ ಅಧಿಕ ಕುಶಲಕರ್ಮಿಗಳು ಈ ದೇವಾಲಯದಲ್ಲಿ ಕಳೆದ ಮೂರು ವರ್ಷಗಳಿಂದ ಕೆಲಸದಲ್ಲಿ ತೊಡಗಿದ್ದಾರೆ. ಈ ಬೃಹತ್ ಹಿಂದೂ ಮಂದಿರವು ಫೆಬ್ರವರಿ ಹದಿನಾಲ್ಕರಂದು ಜಗತ್ತಿನ ಮುಂದೆ ತಲೆ ಎತ್ತಿ ನಿಲ್ಲಲಿದೆ. ಇವಿಷ್ಟು ಅಬುದಾಬಿಯ ಹಿಂದೂ ದೇವಾಲಯದ ಕುರಿತಾದಂತಹ ಮಾಹಿತಿ. ಇನ್ನೂ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಚಾನಲ್.